ಅದು ನಮ್ಮ ಮಣ್ಣಿನ ಬ್ರ್ಯಾಂಡ್ ಎಂಬ ಘೋಷವಾಕ್ಯದೊಂದಿಗೆ ಆರಂಭವಾದ ಬಟ್ಟೆ ಅಂಗಡಿ. ತಮ್ಮದೇ ಗಾರ್ಮೆಂಟ್ಸ್ನಿಂದ ತಯಾರಾಗುವ ಬಟ್ಟೆಗಳನ್ನು ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಆಕರ್ಷಕ ಬೆಲೆಗೆ ಗ್ರಾಹಕರಿಗೆ ನೀಡುತ್ತಾ ಬರುತ್ತಿದೆ. ಇದೀಗ ಆ ಬಟ್ಟೆ ಅಂಗಡಿಯ ಎರಡನೇ ಶಾಖೆಯ ಆರಂಭೋತ್ಸವದ ಪ್ರಯುಕ್ತ ಲಕ್ಕಿ ಡಿಪ್ ನಡೆಸಿದ್ದು, ಹದಿಮೂರು ಜನ ಗ್ರಾಹಕರಿಗೆ ಆಕರ್ಷಕ ಬಹುಮಾನ ನೀಡಿದ್ದು ಗ್ರಾಹಕರು ಫುಲ್ ಖುಷಿಯಾಗಿದ್ದಾರೆ. ಹಾಗಿದ್ದರೆ ಯಾವುದು ಆ ಬಟ್ಟೆ ಅಂಗಡಿ, ಯಾರು ಆ ಅದೃಷ್ಟಶಾಲಿಗಳು ಅಂತೀರಾ? ಈ ಸ್ಟೋರಿ ನೋಡಿ.
ನಮ್ಮ davanagere ಮಣ್ಣಿನ ಬ್ರ್ಯಾಂಡ್ ನಮ್ಮ ಅರುಣೋದಯದಲ್ಲಿ ನಡೆಯಿತು ಲಕ್ಕಿ ಡಿಪ್. davanagere ಯ ಪಿಬಿ ರಸ್ತೆಯಲ್ಲಿ ಅರುಣೋದಯ ಬಟ್ಟೆ ಅಂಗಡಿ. ಲಕ್ಕಿ ಡಿಪ್ನಲ್ಲಿ ಬಹುಮಾನ ಗೆದ್ದ ಹದಿಮೂರು ಜನ ಗ್ರಾಹಕರು. davanagere ಯ ಪಿಬಿ ರಸ್ತೆಯಲ್ಲಿರುವ ಅರುಣೋದಯ ಬಟ್ಟೆ ಅಂಗಡಿಯ ಎರಡನೇ ಶಾಖೆ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಭಾರಂಭಗೊಂಡಿತ್ತು. ನೂತನ ಶಾಖೆಯ ಆರಂಭೋತ್ಸವದ ಪ್ರಯುಕ್ತ ಆಗಸ್ಟ್ ಮೂವತ್ತೊಂದರಂದು ಲಕ್ಕಿ ಡಿಪ್ ಇಡಲಾಗಿತ್ತು. ಆದರೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಅಂಗಡಿಗೆ ಬಂದ ಕಾರಣ ಲಕ್ಕಿ ಡಿಪ್ ಅನ್ನ ಸೆಪ್ಟೆಂಬರ್ ಹದಿನೈದರವರೆಗೆ ವಿಸ್ತರಿಸಲಾಗಿತ್ತು. ಈ ಲಕ್ಕಿ ಡಿಪ್ನಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರ ಚೀಟಿಗಳಿದ್ದು, ಜನವರಿ ಇಪ್ಪತ್ನಾಲ್ಕರಂದು ಲಕ್ಕಿ ಡಿಪ್ ಅನ್ನ ಗ್ರಾಹಕರ ಎದುರು ತೆರೆಯಲಾಯಿತು. ಜನವರಿ ಇಪ್ಪತ್ನಾಲ್ಕರಂದು ಅರುಣೋದಯ ಬಟ್ಟೆ ಅಂಗಡಿಯ ಮಾಲೀಕರಾದ ರೇಖಾ ಸೋಳಂಕಿ ಅವರ ಹುಟ್ಟುಹಬ್ಬ ಇದ್ದ ಪ್ರಯುಕ್ತ ಅಂದು ಲಕ್ಕಿ ಡಿಪ್ ಓಪನ್ ಮಾಡಲಾಯಿತು. ಈ ಲಕ್ಕಿ ಡಿಪ್ನಲ್ಲಿ ಮೊದಲನೇ ಬಹುಮಾನ ಇವಿ ಎಲೆಕ್ಟ್ರಿಕಲ್ ಬೈಕ್, ಎರಡನೇ ಬಹುಮಾನ ವಾಷಿಂಗ್ ಮಷಿನ್, ಮೂರನೇ ಬಹುಮಾನ ರೆಫ್ರಿಜರೇಟರ್ ಇಡಲಾಗಿದ್ದು, ಉಳಿದಂತೆ ಐದು ಜನರಿಗೆ ಮಿಕ್ಸಿ ಹಾಗೂ ಐದು ಜನರಿಗೆ ಸ್ಮಾರ್ಟ್ ವಾಚ್ಗಳನ್ನು ಬಹುಮಾನವಾಗಿ ಇಡಲಾಗಿತ್ತು. ಇದರಲ್ಲಿ ಮೊದಲನೇ ಬಹುಮಾನವನ್ನ ಇವಿ ಎಲೆಕ್ಟ್ರಿಕಲ್ ಬೈಕ್ ಅನ್ನ ಚಿಕ್ಕಮಗಳೂರಿನ ಅಮೃತ ಎಂಬುವರು ಪಡೆದಿದ್ರೆ, ದ್ವಿತೀಯ ಬಹುಮಾನವನ್ನ ಮಂಜುನಾಥ್ ಎಂಬುವರು ಪಡೆದಿದ್ದಾರೆ. ಉಳಿದಂತೆ ಐದು ಜನ ಗ್ರಾಹಕರು ಮಿಕ್ಸಿ ಹಾಗೂ ಐದು ಜನ ಗ್ರಾಹಕರು ಸ್ಮಾರ್ಟ್ ವಾಚ್ಗಳನ್ನು ಬಹುಮಾನವಾಗಿ ಪಡೆದಿದ್ದು ಸಂಭ್ರಮ ಹಂಚಿಕೊಂಡಿದ್ದು ಹೀಗೆ.
ಲಾಸ್ಟ್ ಎಂಡಿಂಗಲ್ಲಿ ನಾವು ಬಟ್ಟೆ ಪರ್ಚೇಸ್ ಮಾಡಿದ್ದು ತ್ರೀ ತೌಸಂಡ್ ಸಮಥಿಂಗ್ ಪರ್ಚೇಸ್ ಮಾಡಿದ್ವಿ. ಆವಾಗ ಲಕ್ಕಿ ಕೂಪನ್ ಕೊಡ್ತೀನಿ ಅಂತ ಅಂದರು. ಕೊಟ್ಟಾದಮೇಲೆ ಲೈಕ್ ನಿನ್ನೆ ಕಾಲ್ ಬಂತು. ಕಾಲ್ ಬಂದಿದ್ದ ತಕ್ಷಣ ತುಂಬ ಖುಷಿ ಆಯಿತು, ಲೈಕ್ ಫಸ್ಟ್ ಪ್ರೈಸ್ ತೊಗೊಂಡಿದ್ದೀವಂತ. Thank you so much. First last ಬಂದು ತೊಗೊಂಡ್ವಿ, ಬಟ್ ಫಸ್ಟ್ ಪ್ರೈಸ್ ತೊಗೊಂಡ್ವಿ. Thank you Arunodaya. ಬಟ್ಟೆ ಎಲ್ಲ ತುಂಬ ಮೆಟೀರಿಯಲ್ಸ್ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಪೇರ್ಸ್ ಆಫ್ ಡ್ರೆಸ್ಸಸ್ನ ತೊಗೊಂಡಿದ್ದೀವಿ. So thank you so much once again. ಎಲ್ಲರೂ ಬಂದು ಇಲ್ಲೇ ಶಾಪಿಂಗ್ ಮಾಡಿ. ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿದೆ, ಹೊಸ ಕಲೆಕ್ಷನ್ಸ್ ಬಂದಿದೆ. ಅದ್ರ ಬಗ್ಗೆ ಇನ್ನೂ ತುಂಬ ಖುಷಿ ಇದೆ. ಆಮೇಲೆ ಇದು ಇನ್ನೂ ಪ್ರೋಗ್ರೆಸ್ ಆಗೋಕ್ಕೆ ತುಂಬ ಒಳ್ಳೆ ಬೆಳವಣಿಗೆ. ಇಲ್ಲಿ ಬೇರೆ ಯಾರೂ ಈ ಥರ ಶಾಪಿಂಗಿಗೆ ಮಾಡಿದಾಗ ಕೊಟ್ಟಿಲ್ಲ ಯಾರೂ ಕೂಡ. So best thing I think. ಅರುಣೋದಯದವರಿಗೆ ಇದೇ ಥರ ಆಫರ್ಸ್ ಬಿಡ್ತಾ ಇರಿ, ಜನ ಹೀಗೆ ಬರ್ತಾರೆ, ನಾವು ನಮ್ಮದೆಲ್ಲ ಪ್ರೋತ್ಸಾಹ ಹೀಗೆ ಇರುತ್ತೆ.
ಸರ್, ನಾರ್ಮಲಿ ನಾವೆಲ್ಲ ನಾರ್ಮಲ್ ನಮ್ಮ davanagere ಯಲ್ಲಿ ಒಳ್ಳೆ ಒಳ್ಳೆ ಬ್ರಾಂಡೆಡ್ ಶಾಪ್ ಇದೆ. ಸೊ ಅಲ್ಲೆಲ್ಲ ಹೋಗ್ತಾ ಇದ್ವಿ. ಸೊ ನಮ್ಮದೊಂದು ಹೊಸ ಅರುಣೋದಯ ಕಲೆಕ್ಷನ್ ಅಂತೇಳಿ ಹೊಸ್ದಾಗಿ ಓಪನ್ ಆಯಿತು. ಸೊ ಇಲ್ಲಿ ನೋಡುವಾಗ ಒಂದು ಬೆಸ್ಟ್ ಆಫರ್ ಸ್ಕೀಮ್ ಕೊಟ್ಟಿದ್ದರು. ರೆಗ್ಯುಲರಿ ನಾವೆಲ್ಲ ಪರ್ಚೇಸ್ ಮಾಡುವಾಗ ಒಂದು ಸುಮ್ಮನೆ ಒಂದು ಟೋಕನ್ ಕೊಡ್ತಾರೆ, ಇಷ್ಟು ಅಮೌಂಟ್ ಅಂತೇಳಿ ಟೋಕನ್ ಕೊಡ್ತಾರೆ. ನಾವೇನು ಅಂದ್ಕೊಂಡಿದ್ವಿ ಅಂತೇಳಿದ್ರೆ ಏನೋ ಒಂದು ಗಿಮಿಕ್ ಮಾಡ್ತಾ ಇದ್ದಾರಾ, ಇಲ್ಲ ಏನೋ ಒಂದು ಆಫರ್ ಕೊಟ್ಟು ನಮಗೇನೋ ಬೇರೆಯವರಿಗೆ ಬೇರೆ ಬ್ರಾಂಡು ಶಾಪ್ನವ್ರು ಮಾಡ್ದಂಗೆ ಏನಾದರೂ ಮಾಡ್ತಾಯಿದ್ರು ಅಂದ್ಕೊಂಡಿದ್ವಿ. ಬಟ್ ಆ ಥರ ಅಲ್ಲ ಸರ್. ಅರುಣೋದಯ ಅಂದರೆ is best Arunodaya. So ಏನು ಮಾತಿನಂತೆ ಏನು ಕೊಟ್ಟಿದ್ರು ಅದು ನಡ್ಕೊಂಡಿದೆ. ಸೊ ಅದು ನನಗೆ ಬಂದಿದೆ ಅಂತೇಳಿ ನಾನು ಖುಷಿ ಆಗ್ತಾಯಿಲ್ಲ. ಅಷ್ಟೊಂದು ಒಂದು five to six lakh token ಬಂದಿದೆ ಅದರಲ್ಲಿ. ಅದರಲ್ಲಿ ವಿನ್ನರ್ ಅಂತೇಳಿ ನಾನು ಬಂದರೆ ನಾನು ಅನ್ಎಕ್ಸ್ಪೆಕ್ಟೆಡ್ ಅದು. ಸೊ ನೈಟ್ ಕಾಲ್ ಬಂತು ನನಗೆ, ನಿನ್ನೆ ಎಸ್ಟರ್ಡೇ ಕಾಲ್ ಮಾಡಿದರು. ನನಗೊಂದು ಫುಲ್ ಹ್ಯಾಪಿ. ನನ್ನ ಚಿಕ್ಕ ಒಂದು ಒಂದು ಒನ್ ತೌಸಂಡ್ ರುಪೀಸ್ ಗಿಫ್ಟ್ ಬಂದರೂ ಕೂಡ ನಮಗೆ ಖುಷಿನೇ. ಸೊ ಫ್ರೀ ಬರುತ್ತೆ ಅಂತ ಹೇಳಿದ್ರೆ ಒಂದು ಏನೋ ಒಂದು. ಸೊ ಅವ್ರು ಏನು ಕೊಟ್ಟಿದ್ರು ಮಾತು ಅದನ್ನು ನಡ್ಕೊಂಡ್ರು. ಅದು ನನಗೆ ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ ಸರ್ ಅರುಣೋದಯ ಕಲೆಕ್ಷನ್ ಅವರಿಗೆ.
ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದ ಅರುಣೋದಯ ಬಟ್ಟೆ ಅಂಗಡಿಯ ಮಾಲೀಕರು ನಮ್ಮ ಮಣ್ಣಿನ ಬ್ರ್ಯಾಂಡ್ ನಮ್ಮ ಅರುಣೋದಯ ಎಂಬ ಸ್ವಂತ ಬ್ರ್ಯಾಂಡ್ ಮೂಲಕ ಈ ಮಟ್ಟಕ್ಕೆ ಬೆಳೆದಿದ್ದು, ಇದಕ್ಕೆ davanagere ಯ ಜನರ ಪ್ರೀತಿಯೇ ಕಾರಣ ಎಂದು ಅಂಗಡಿಯ ಮಾಲೀಕರು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ತಮ್ಮದೇ ಗಾರ್ಮೆಂಟ್ಸ್ನಿಂದ ಗುಣಮಟ್ಟದ ಬಟ್ಟೆಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುವ ಮೂಲಕ ಅರುಣೋದಯ ಬಟ್ಟೆ ಅಂಗಡಿ ಮನೆ ಮಾತಾಗಿದೆ. ಗ್ರಾಹಕರು ನಮಗೆ ಕೊಟ್ಟ ಪ್ರೀತಿ ಬೆಳೆಸಿದ್ದು, ಅವರಿಗೆ ಲಕ್ಕಿ ಡಿಪ್ ಮೂಲಕ ಪ್ರೀತಿಯನ್ನ ಕೊಡುತ್ತಿದ್ದೇವೆ ಎನ್ನುವ ಅರುಣೋದಯ ಮಾಲೀಕರು ಜನವರಿ ಇಪ್ಪತ್ನಾಲ್ಕರಂದು ಲಕ್ಕಿ ಡಿಪ್ ಓಪನ್ ಮಾಡಿದ್ದು, ಜನವರಿ ಇಪ್ಪತ್ತೈದರಂದು ಬಹುಮಾನಗಳನ್ನು ವಿತರಿಸಿದರಲ್ಲದೆ ವಿಜೇತರಾದವರಿಗೆ ಧನ್ಯವಾದ ಅರ್ಪಿಸಿದರು. ಅರುಣೋದಯ ಬಟ್ಟೆ ಅಂಗಡಿಯಲ್ಲಿ ಲಕ್ಕಿ ಡಿಪ್ ಆರಂಭಗೊಂಡಿದ್ದು, ಇದನ್ನ ನಿಲ್ಲಿಸುವ ಮಾತೇ ಇಲ್ಲ, ಇನ್ನೂ ಮುಂದುವರೆದುಕೊಂಡು ಹೋಗಲಿದೆ ಎನ್ನುತ್ತಾರೆ ಅಂಗಡಿ ಮಾಲೀಕರು.
ಆ, ನಮಸ್ಕಾರ ಎಲ್ಲರಿಗೂ. ನಿಮಗೆಲ್ಲರೂ ಗೊತ್ತಿರೋ ಥರ ನಮ್ಮ ಅರುಣೋದಯ ಹೊಸ ಹೊಸ ಶಾಪು ಆಗಸ್ಟ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಓಪನ್ ಆಗಿತ್ತು. ಅದರ ಲಕ್ಕಿ ಡಿಪ್ನ ನಾವು ಇವತ್ತನ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಆಗಸ್ಟ್ ಮೂವತ್ತೊಂದು ತುಂಬಾ ಜನ ಬಂದಿದ್ರಿ. ಸೊ ಹಾಗಾಗಿ ನಾವು ಆಫರ್ನ ಎಕ್ಸ್ಟೆಂಡ್ ಕೂಡ ಮಾಡಿದ್ವಿ ಸೆಪ್ಟೆಂಬರ್ ಫಿಫ್ಟೀನ್ ತನಕ. ಅಲ್ಲಿವರೆಗೂ ತುಂಬಾ ಲಕ್ಕಿ ಡಿಪ್ ಚೀಟ್ನ ಹಾಕಿದ್ದಾರೆ. ಅದಕ್ಕೆ ನಾವು ಗಿಫ್ಟ್ಸ್ ಕೂಡ ಇಟ್ಟಿದ್ದೀವಿ. ಏನೇನು ಗಿಫ್ಟ್ಸ್ ಅಂತ ಅಂದರೆ washing machine, fridge, smart watches, ಹಾಗೆ ಮಿಕ್ಸರ್, ಇಷ್ಟೊಂದೆಲ್ಲ ಫ್ರಿ ನಾವು ಪ್ರೈಸಸ್ ಕೂಡ ಇಟ್ಟಿದ್ವಿ. ಇವತ್ತು ನಾವು ಆ ಲಕ್ಕಿ ಡಿಪ್ ವಿನ್ನರ್ನ ಅನೌನ್ಸ್ ಮಾಡಿ ಅವ್ರಿಗೆ ಗಿಫ್ಟ್ನ ಕೊಡ್ತಾ ಇದ್ದೀವಿ. ಸೊ ತುಂಬ ಜನ ಬಂದಿದ್ದಾರೆ. ಆ- ಆ ಗಿಫ್ಟ್ ವಿನ್ನರ್ಸ್ ಕೂಡ ಇವತ್ತು ಬಂದಿದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಶಾಪ್ಗೆ ಇದೇ ಥರ ನೀವು ಬಂದ್ಬಿಟ್ಟು ಬಟ್ಟೆ ತಗೊಳ್ಳಿ, ಯಾಕೆಂತಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಅಂಗಡಿಯಲ್ಲಿ ಸ್ಪೆಷಾಲಿಟಿಯಾಗಿ ನಾವು ಈ ಥರ ಗಿಫ್ಟ್ಸ್ನ ಕೂಡ ಮಾಡಿದ್ದೀವಿ. ಯಾಕೆಂತಂದರೆ ನಮಗೆ ಕಸ್ಟಮರ್ಸು ದೇವರಿದ್ದಂಗೆ. ಅವರು ಖುಷಿ ಆದರೆ ನಮ್ಗಿನ್ನೂ ಕೂಡ ಖುಷಿ ಆಗುತ್ತೆ. ನಮ್ಮ ಗಾರ್ಮೆಂಟ್ಸಲ್ಲಿ ಎಲ್ಲ ಕೂಡ ಮ್ಯಾನುಫ್ಯಾಕ್ಚರ್ ಆಗುತ್ತೆ ನಮ್ಮ ಶಾಪಲ್ಲಿರೋದು. ಅದ್ರ ಜೊತೆಗೆ ನಮ್ಮ ಕಸ್ಟಮರ್ಸ್, ನಮ್ಮ davanagere ಕಸ್ಟಮರ್ಸ್ ಆಗಿರಲಿ, ಇಡೀ ಕರ್ನಾಟಕ ಕಸ್ಟಮರ್ಸ್ ಆಗಿರಲಿ, ಎಲ್ಲರೂ ಬಂದು ನಮ್ಮ ಶಾಪಲ್ಲಿ ಪರ್ಚೇಸ್ ಮಾಡಿರೋ ಖುಷಿಯಿಂದ ನಾವು ಈ ಥರ ಗಿಫ್ಟ್ಸ್ ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ. ಇನ್ನೊಂದೇನು ಅಂತಂದರೆ, ನೀವು ಜನಗಳು ನಮ್ಗೇನು ಪ್ರೀತಿ ಕೊಟ್ಟಿದ್ದಾರಲ್ಲ, ಆ ಒಂದು ಪ್ರೀತಿನ ನಾವು ಈ ರೀತಿ ಗಿಫ್ಟ್ಸ್ ಕೊಟ್ಟು ನಮ್ಮ ಪ್ರೀತಿನ ನಾವು ತೋರಿಸ್ತಾ ಇದ್ದೀವಿ.
ಸರ್, ನಿನ್ನೆ ನಾವು ಫಂಕ್ಷನ್ ಮಾಡಿದ್ವಿ, ಲಕ್ಕಿ ಕೂಪನಿಂದ ಅಲೌನ್ಸಿಂದ ಅನೌನ್ಸ್ಮೆಂಟ್ ಮಾಡಿದ್ವಿ. ಸುಮಾರು ಜನ ಎಕ್ಸೈಟ್ಮೆಂಟ್ ಇದ್ದು, ತುಂಬ ಜನ ಕ್ರೌಡ್ ಇತ್ತು, ಇಲ್ಲಿ ಬಂದಿದ್ರು, ತುಂಬ ಕ್ರೌಡ್ ಬಂದಿತ್ತು. ಮರ ನಾವು ಲಕ್ಕಿ ಕೂಪನಲ್ಲಿ ಒಂದು ಟ್ವೆಂಟಿ ತೌಸಂಡ್ ನಾವು ಲಕ್ಕಿ ಕೂಪನ್ಸ್ನ ಅದರೊಳಗೆ ಆ್ಯಡ್ ಮಾಡಿದ್ವಿ. ಆ ಇಪ್ಪತ್ತು ಸಾವಿರದಲ್ಲಿ ಬಂದಿರೋದು ಹದಿಮೂರು ಜನಕ್ಕೆ ಬರಬೇಕಂದ್ರೆ ಅದು ಲಕ್ ಸರ್, ಅದೃಷ್ಟ. ಆ ಅದೃಷ್ಟ ಯಾರಿಗೆ ಬರುತ್ತೋ ಆ ಟೈಮಲ್ಲಿ ತುಂಬ ಖುಷಿ ಆಗುತ್ತೆ. ಎಕ್ಸೈಟ್ಮೆಂಟ್ ಆ ಕಸ್ಟಮರ್ ನಮಗೆ ಮುಂದೆ ಹೇಳಿದ್ರಲ್ಲ, ಏ ಸರ್ ತುಂಬ ಖುಷಿ ಆಯ್ತು ಸರ್ ಅಂತ. ಸರ್ ನಮಗೂ ಅದೇ ಥರ ಸರ್, ನಾವು ಖುಷಿ, ನಾವು ಅಲ್ಲಿಂದ ನಮ್ಮ ನಮ್ಮದೊಂದು ಮಿಡ್ಲ್ ಕ್ಲಾಸು ಫ್ಯಾಮಿಲಿಯಿಂದ ಒಂದು ಅರುಣೋದಯ ಇಷ್ಟು ದೊಡ್ಡದಾಗಿದೆ, ಅದು ನಮಗೆ ಕಸ್ಟಮರ್ ಸಪೋರ್ಟಿಂದ ಸರ್. ಆ ಕಸ್ಟಮರ್ ಬೆಳೆಸಿದ್ದಕ್ಕೆ ಅರುಣೋದಯ ಇಷ್ಟು ದೊಡ್ಡದಾಗಿರೋದು. ಅದಕ್ಕೋಸ್ಕರ ನಮ್ಮದೊಂದು ಸ್ಲೋಗನ್ ಇದೆ, ಇದು ನಮ್ಮ davanagere ಮಣ್ಣಿನ ಬ್ರ್ಯಾಂಡ್, ನಮ್ಮ ಅರುಣೋದಯ ಅಂತ. ಅದಕ್ಕೋಸ್ಕರ ನಾವು ಹಗಲೆಲ್ಲ ಹೇಳ್ತಾನೆ ಇರ್ತೀವಿ. ಇದು ತುಂಬ ಖುಷಿ ಇದೆ ಸರ್, ಖುಷಿ ಇದೆ ಸರ್ ಕಸ್ಟಮರ್ಸಿಗೆ. ನೋಡಿ ಸರ್, ಶಾಪಲ್ಲಿ ಬಟ್ಟೆ ಅಂಗಡಿಯಲ್ಲಿ ನಾವು ಬಟ್ಟೆ ತೊಗೊಳೋದು ಕಾಮನ್ ಇದ್ದಿದ್ದೆ, ಬಟ್ಟೆ ತೊಗೊಳ್ತೀವಿ ಹೋಗ್ತೀವಿ ಅವೆಲ್ಲ ಕಾಮನ್ ಆಗಿ. ಈ ಥರ ಲಕ್ಕಿ ಕೂಪನ್ಸ್ ಆಗಿ ಮಾಡೋದು ತುಂಬ ಕಡಿಮೆ ಸರ್. ಇವಾಗ ಇವಾಗಂತೂ ಆಲ್ಮೋಸ್ಟ್ ತುಂಬ ಕಡಿಮೆ ಮಾಡಿದ್ದಾರೆ ಮಾಡ್ತಾ ಇರೋದು. ಈ ಥರ ಲಕ್ಕಿ ಕೂಪನ್ ನಮ್ಮ ಬ್ರದರ್ದು ತುಂಬ ಆಸೆ ಇತ್ತು, ಈ ಥರ ಮಾಡಬೇಕು, ಈ ಥರ ಮಾಡೋಣ ಮುಂದೆ, ಈ ಥರ ಮಾಡೋಣ ಅಂತ ತುಂಬ ಹೇಳ್ತೀವಿ ನಮ್ಮ ಬ್ರದರು. ಒಂದು ಟೂ ಇಯರ್ಸ್ ಬ್ಯಾಕ್ ಈ ಥರ ತುಂಬ ನಮ್ಮ ಹತ್ರ ಫಾಲೋಅಪ್ಪಲ್ಲಿದ್ದರು. ಈಗ ನಮಗೊಂದು ಖುಷಿ ಏನಂದರೆ, ನಾವು ಹೇಳಿದ್ನ ಮಾಡಿದ್ದೀವಲ್ಲ, ಅದೇ ನಮಗೆ ಖುಷಿ ಸರ್.
ನಮಸ್ತೆ ಎಲ್ರಿಗೂ. ನಾವು ಲಕ್ಕಿ ಡಿಪ್ ಮಾಡಿದ್ವಿ. ಏನು ಲಕ್ಕಿ ಡಿಪ್ಪಲ್ಲಿ ಬಂದಂಥ ವಿನ್ನರು ಎಲ್ಲರೂ ಬಂದು ಭಾಳಷ್ಟು ಖುಷಿ ಹಂಚ್ಕೊಂಡ್ರು ಸರ್. ಭಾಳ ಅಷ್ಟು ಇಪ್ಪತ್ತು ಸಾವಿರ ಜನದಲ್ಲಿ ನಮ್ಮದು ಒಂದು ಬಂದಿದೆ ಅಂತ ಭಾಳಷ್ಟು ಖುಷಿಪಟ್ಟು ವ್ಯಕ್ತಪಡಿಸಿದ್ರು. ನಾವು ಕೂಡ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಹಲವಾರು ಜನ ಬಂದಿದ್ದರು. ತುಂಬ ಜನದಲ್ಲಿ ಅವ್ರು ಹದಿಮೂರು ಜನ ಬರಬೇಕಂದ್ರೆ ಅದು ಸರ್ ಕಾಮನ್ ಅಲ್ಲ ಸರ್. ಇಪ್ಪತ್ತು ಸಾವಿರ ಜನದಲ್ಲಿ ಒಬ್ಬರು ಬರ್ತಾರೆ ಅಂದರೆ ಅದು ಲಕ್ಕಿನೇ ಸರ್. ಈ ಸಂಸ್ಥೆಯ ವಿಶೇಷ ಏನಂದರೆ ಹೆಚ್ಚು ಕಮ್ಮಿ ಒಂದು ಇನ್ನೂರ ಹೆಣ್ಣು ಇನ್ನೂರು ಹೆಣ್ಮಕ್ಳಿಗೆ ಕೆಲಸ ಕೊಡ್ತೀವಿ ಸರ್. ಗಾರ್ಮೆಂಟ್ಸ್ ಆಗಿರ್ಬೋದು, ಅಂಗಡಿ ಆಗಿರ್ಬೋದು, ಹೆಣ್ಮಕ್ಳಿಗೆ ಕೆಲಸ ಕೊಟ್ಟಿರೋಂಥ ವಿಶೇಷ ಸಂಸ್ಥೆ ಸರ್ ನಮ್ಮದು. ಈ ಸಂಸ್ಥೆನ ಇದೇ ಥರ davanagere ಜನ ಬೆಳೆಸಬೇಕು. ಯಾಕಂದರೆ ಇದು davanagere ಮಣ್ಣಿನ ಬ್ರ್ಯಾಂಡ್ ಸರ್. ನಮ್ಮ ಬ್ರದರು ಸಿಸ್ಟರ್ ಹೇಳ್ದ ಹಾಗೆ ಇದು davanagere ಮಣ್ಣಿನ ಬ್ರ್ಯಾಂಡು.
davanagere ಜನ ನಾವು ಇಷ್ಟೇ ಕೇಳ್ಕೊಳೋದು, ಈ ಸಂಸ್ಥೆನ ಇನ್ನೂ ಹೆಚ್ಚಾಗಿ ಬೆಳೆಸಬೇಕು. ನಮ್ಮ ಬ್ರದರ್ ಹೇಳ್ದ ಹಾಗೆ ನೆಕ್ಸ್ಟ್ ಇದೇ ಥರ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸಲ್ಲಿ ಕಾರ್ಸು, ಬಿಗ್ ಬಿಗ್ ಆಫರ್ಸ್ ಇಡಬೇಕು ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಸರ್.
ಒಟ್ಟಿನಲ್ಲಿ ಅರುಣೋದಯ ಬಟ್ಟೆ ಅಂಗಡಿ ಗುಣಮಟ್ಟದ ಬಟ್ಟೆಗಳ ಮೂಲಕ ಲಕ್ಕಿ ಡಿಪ್ ಮೂಲಕ ಗ್ರಾಹಕರಿಗೆ ಬಹುಮಾನಗಳನ್ನು ನೀಡುತ್ತಿದ್ದು, ಗ್ರಾಹಕರು ಇಲ್ಲಿನ ಬಟ್ಟೆಗಳು ಹಾಗೂ ಲಕ್ಕಿ ಡಿಪ್ಗಳಿಗೆ ಫುಲ್ ಫಿದಾ ಆಗಿರೋದಂತೂ ಸುಳ್ಳಲ್ಲ.